ಇದರಲ್ಲಿ ನಾನು ಹೇಳುವಂತದ್ದು ನೇರವಾಗಿ ಯೋಗೀಶ್ನ ಕೈವಾಡ ಇದೆ. ಒಂದು ಕಡೆಯಲ್ಲಿ ನಮ್ಮ ಹತ್ರ ದಾಖಲೆ ಇದೆ, ಡಬಲ್ ಮರ್ಡರ್ ಕೂಡ ತುಣುಕು ಹಾಕ್ತಾನೆ ಸಂತೋಷ್ ರಾವ್. ಸೌಜನ್ಯ ಕೇಸಲ್ಲಿ ಬರೀತಾನೆ, ಅವನು ಮೊದಲನೇ ದಿವಸ ಬಂದದ್ದು ಇಲ್ಲಿಗೆ ಅಂತ ಹೇಳಿ. FIR ಆಗದೆ ಏನು ಮಾಡದೆ ಸೀದಾ ಮಂಗಳೂರಿಗೆ ಕರ್ಕೊಂಡೋಗಿ ಅವನನ್ನು ಎಲ್ಲಾ ರೀತಿಯ ಟೆಸ್ಟ್ ಎಲ್ಲ ಮಾಡಿದ್ದಾರೆ. ಅದು ಯಾವ ಕಾನೂನು ಸರ್? ಯಾವ ದೇಶದ ಕಾನೂನು ಅದು? ಅಭಿಷೇಕ್ ಗೋಯಲ್ ನನ್ನನ್ನು ಶೂಟ್ಔಟ್ ಮಾಡ್ಲಿಕ್ಕೆ ಅಂತ ಹೊರಟಿದ್ದ ಮಂಗಳೂರಿಂದ, ಎನ್ಕೌಂಟರ್ ಮಾಡ್ಲಿಕ್ಕೆ, ನಕ್ಸಲೈಟ್ ಸಂಬಂಧ ಇದೆ ಅಂತ ಹೇಳಿ. ಒಬ್ಬ ಜೈನ ಸಮುದಾಯದ ಸಹೋದರನ ನನಗೆ ಫೋನ್ ಮಾಡಿ, ಅಣ್ಣ ಓಡಿ, ನಿಮ್ದು ಎನ್ಕೌಂಟರ್ ಆಗ್ತದೆ, ಕೇಸ್ ಮುಗೀತದೆ. ನಂದು ಬಿಡಿ, ಮೊನ್ನೆ ಸಮೀರದ ಆಗ್ತಿತ್ತು ಗೊತ್ತಾ ನಿಮ್ಗೆ? ವಿಶ್ವದಲ್ಲಿ ಧ್ವನಿಯನ್ನು ಹುಟ್ಟಡಗಿಸುವುದರಲ್ಲಿ ಧರ್ಮಸ್ಥಳಕ್ಕಿಂತ ಮೀರಿದ ಕೈ ಯಾವುದು ಇಲ್ಲ. ಹೊಟ್ಟೆಯ ಇಡೀ ಬಾಡಿಯ ಒಳಗಡೆಯಿಂದ ತೆಗ್ದದ್ದೇ ಸಾಕ್ಷಿ ಹೋಗ್ಲಿಲ್ಲ ಫೋರೆನ್ಸಿಕ್ ಲ್ಯಾಬಿಗೆ, ಮತ್ತೆ ಬಾಕಿಯನ್ನು ಮುಚ್ಚಿಸಿದ್ರು. ಇದರಲ್ಲಿ ನಾನು ಹೇಳುವಂಥದ್ದು ನೇರವಾಗಿ ಯೋಗೀಶ್ನ ಕೈವಾಡ ಇದೆ. ಯಾರು ಯೋಗೀಶ? ಯಾರು ತನಿಖಾಧಿಕಾರಿ ಅಂತ 2 ದಿವಸ ಇದ್ದಲ್ಲ, ಪೂರ್ತಿ ಪೂರ್ತಿ ಇಡೀ ಅತ್ಯಾಚಾರ ಪ್ರಕರಣವನ್ನು ಮುಗಿಸಿದವನವನೇ. ನೋಡಿ, ಅವನೇ ಬರೀತಾನೆ ಒಂದು ಕಡೆಯಲ್ಲಿ ನಮ್ಮ ಹತ್ರ ದಾಖಲೆ ಇದೆ, ಡಬಲ್ ಮರ್ಡರಲ್ಲಿ ಕೂಡ ತುಣುಕು ಹಾಕ್ತಾನೆ ಸಂತೋಷ್ ರಾವ್. ನಾನು ಸೌಜನ್ಯ ಕೇಸಲ್ಲಿ ಬರೀತಾನೆ, ಸೌಜನ್ಯ ಕೇಸಲ್ಲಿ ಬರೀತಾನೆ, ಏನ್ ಬರೀತಾನೆ? ಅವನು ಮೊದಲನೇ ದಿವಸ ಬಂದದ್ದು ಇಲ್ಲಿಗೆ ಅಂತೇಳಿ. ಹಾಗಾದ್ರೆ 21 ದಿವಸದ ಹಿಂದೆ ಡಬಲ್ ಮರ್ಡರ್ ಆಗಿರೋದು, ಅದರಲ್ಲಿ ಕೂಡ ಅವನು ಅತ್ಯಾಚಾರ ಮಾಡಿದಾನಂತೇಳಿ ಅವನು DNA ಇದನ್ನೆಲ್ಲ ಅವನು ಒಳಗೆ ಇರುವಾಗಲೇ ಸೌಜನ್ಯ ಕೇಸಲ್ಲಿ ಒಳಗೆ ಹೋಗ್ತಾನಲ್ಲ, ಅಲ್ಲಿ ತನಿಖೆ ಮಾಡ್ತಾರೆ. ಮತ್ತೊಂದು ನೋಡಿ, ಇದರಲ್ಲಿ ನೋಡಿ, ಅವನು ಆರೋಪಿ ಎಲ್ಲ ಏನಿಲ್ಲ, ಹಿಡಿದು ಕೊಟ್ಟಿದ್ದಾರೆ ಅಷ್ಟೇ. FIR ಆಗದೆ ಏನು ಮಾಡದೆ ಸೀದಾ ಮಂಗಳೂರಿಗೆ ಕರ್ಕೊಂಡೋಗಿ ಅವನನ್ನು ಎಲ್ಲ ರೀತಿಯ ಇದನ್ನು ಮಾಡಿದಾರಲ್ಲ, ಟೆಸ್ಟ್ ಎಲ್ಲ ಮಾಡಿದಾರಲ್ಲ, ಅದು ಯಾವ ಕಾನೂನು ಸರ್?
ಟೆಸ್ಟ್ ಎಲ್ಲ ಮಾಡಿ
ಯಾವ ದೇಶದ ಕಾನೂನು ಅದು?
ಸರ್, ಆಲ್ರೆಡಿ ಫಿಕ್ಸ್
ಅಲ್ಲ, ಯಾವ ದೇಶದ ಕಾನೂನು ಸರ್? ನಿಮ್ಮ ಮೇಲೆ FIR ಮಾಡಿದ ಮೇಲೆ ಎಲ್ಲ ಪೂರ್ತಿ ಡಾಕ್ಯುಮೆಂಟ್ ಆದ ಮೇಲೆ ನಿಮ್ಮನ್ನು ಫಾರೆನ್ಸಿಕ್ ಲ್ಯಾಬಿಗೆ ಕರ್ಕೊಂಡು ಹೋಗ್ಬೇಕು. ಇವನನ್ನು ಯಾಕೆ ಎಲ್ಲ FIR ಆಗಲಿಲ್ಲ ಏನಿಲ್ಲ, ಅದಕ್ಕಿಂತ ಮೊದಲೇ ಕೊಂಡೋಗಿದ್ದಾರೆ. 3 ದಿವಸದ ಮೇಲೆ FIR ಆಗಿರುವಂಥದ್ದು.
ಪ್ಲಾನ್ ಮಾಡ್ಕೊಂಡಿದ್ರು ಅನ್ಸುತ್ತೆ.
ಇನ್ನು ಇದಕ್ಕೆ ಸಾಕ್ಷಿ ಬೇಕಾ ಸರ್? ಸಾಕ್ಷಿ ಬೇಕಾ? ಅಭಿಷೇಕ್ ಗೋಯಲ್ ನನ್ನನ್ನು ಶೂಟ್ಔಟ್ ಮಾಡಲಿಕ್ಕೆ ಅಂತ ಹೊರಟಿದ್ದ ಮಂಗಳೂರಿಂದ, ಎನ್ಕೌಂಟರ್ ಮಾಡಲಿಕ್ಕೆ, ನಕ್ಸಲೈಟ್ ಸಂಬಂಧ ಇದೆ ಅಂತೇಳಿ. ಒಂದು ಅಷ್ಟು ದೊಡ್ಡ ವರಿಷ್ಠಾಧಿಕಾರಿಯನ್ನು ನನ್ನನ್ನು ಎನ್ಕೌಂಟರ್ ಮಾಡಲಿಕ್ಕೆ ಒಬ್ಬ ಜೈನ ಸಮುದಾಯದ ಸಹೋದರನೇ ನನಗೆ ಫೋನ್ ಮಾಡಿ ಹೇಳಿದ್ದು, ಅಣ್ಣ ಓಡಿ ನೀವು, ನಿಮ್ದು ಎನ್ಕೌಂಟರ್ ಆಗ್ತದೆ, ಕೇಸ್ ಮುಗೀತದೆ ಇಲ್ಲಿಗೆ ಅಂತೇಳಿ. ಯಾರು ಏನು ಪಾಪ ಸಂತೋಷ್ ರಾವ್ ಮಾಡಿಸಿದ್ದ ಇದನ್ನೆಲ್ಲ.
ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ಮ ಎನ್ಕೌಂಟರ್ ಆಗೋದು.
ನಂದು ಬಿಡಿ, ಮೊನ್ನೆ ಸಮೀರಿದಾಗ್ತಿತ್ತು ಗೊತ್ತಾ ನಿಮ್ಗೆ?
ಯಾರ್ಯಾರು ಧ್ವನಿ
ಧ್ವನಿ ಎತ್ತಿದವರನ್ನು ಧ್ವನಿ ಮುಗಿಸುವುದ್ರಲ್ಲಿ ಧರ್ಮಸ್ಥಳ ನಂಬರ್ 1. ವಿಶ್ವದಲ್ಲಿ ಧ್ವನಿಯನ್ನು ಹುಟ್ಟಡಗಿಸುವುದರಲ್ಲಿ ಧರ್ಮಸ್ಥಳಕ್ಕಿಂತ ಮೀರಿದ ಕೈ ಯಾವುದು ಇಲ್ಲ. ಇಂಥ ಸಾವಿರ ಉದಾಹರಣೆಗಳನ್ನು ನಿಮಗೆ ಕೊಡ್ತೇವೆ ನಾವು. ಸಾವಿರ ಉದಾಹರಣೆಗಳನ್ನು ಕೊಡ್ತೇವೆ, ಸಾವಿರ ಉದಾಹರಣೆ ಕೊಡ್ತೇವೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.